ವಿರೋಧ ಪಕ್ಷಗಳ ಆರೋಪವೋ ಅಥವಾ ಕಾಕತಾಳೀಯವಾಗಿ ಅಂಥ ಘಟನೆ ಆಗ್ತಾ ಇದೆಯೋ? ನಾವು ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಗಮನಿಸಿದ್ವಿ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಆಗೋಯ್ತು. ಮೊನ್ನೆ ಮೊನ್ನೆ ಆಂದೋಲನ ಶ್ರೀಗಳ ಮೇಲೆ ಹತ್ಯೆಗೆ ಸಂಚು ರೂಪಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳೋಕ್ ಬಂತು. ಪ್ರಿಯಾಂಕ್ ಖರ್ಗೆ ಅವ್ರ ಪಾತ್ರ ಇದೆ ಅದರಲ್ಲಿ ಅನ್ನೋ ಆರೋಪ ಕೂಡ. ಅಂದ್ರೆ ಡೆಲಿಬರೇಟ್ ಆಗಿ ಹಿಂದೂ ವಿರೋಧಿ ಸರ್ಕಾರ, congress ಪಕ್ಷವೇ ಹಿಂದೂ ವಿರೋಧಿ ಅಂತ ಹೇಳಿ ವಿರೋಧ ಪಕ್ಷಗಳು ಅದನ್ನ ತೋರಿಸೋ ಪ್ರಯತ್ನ ಮಾಡಿದ ಹಾಗೆ ಕಾಕತಾಳೀಯವಾಗಿ ಘಟನೆಗಳಾಗ್ತಾ ಇರೋದು. ಇದು congress ಸರ್ಕಾರಕ್ಕೆ ಮುಜುಗರನ ಅಥವಾ ಆಪತ್ತ, ಅಥವಾ ಇದರಿಂದ ಏನು ಪರಿಣಾಮ ಬೀರೋದಿಲ್ವಾ ಸರ್ಕಾರಕ್ಕೆ ಅಂತ ಹೇಳಿ?
ಆಪತ್ತು 22 ನೋಡಿದಿರಲ್ಲ, ಮಹಾರಾಷ್ಟ್ರ ಸೋತೋಗ್ಬಿಟ್ರು, ಹರಿಯಾಣ ಸೋತೋಗ್ಬಿಟ್ರು. ಕೇವಲ ಹಿಂದೂಗಳು 40% 60% ಇದ್ದರೂ ಕೂಡ OBCಗಳು ಅವರು ಇವರೆಲ್ಲ ಸೇರಿದ್ರೆ ನಿಮಗೆ ಒಂದು 60% ಇದೆ. ಅವರನ್ನು ಓಲೈಸೋ ತಂತ್ರವೇ ಬರೀ ಯಾವ ಪಕ್ಷಕ್ಕೂ ಆಗಬಾರ್ದು ಅದನ್ನು. ಈಗಾಗಲೇ ಬೇಕಾದಷ್ಟು ಬೆನಿಫಿಟ್ಗಳು ಕೊಟ್ಟಿದ್ದೀರ ಅವರಿಗೆ, ಏನು ಕಡಿಮೆ ಏನಾಗಿಲ್ಲ. ಎಲ್ಲೋ ಒಂದು ಕಡೆ ನೀವು ಈ OBCಗಳು, ಕೆಳಮಟ್ಟದವರು, ಮುಸ್ಲಿಮರು, ಕ್ರಿಶ್ಚಿಯನ್ಸ್ ಎಲ್ಲರನ್ನ ಒಂದು ಕಡೆ ಒಟ್ಟು ಮಾಡೋಕ್ಕೆ ಹೋಗಿ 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 ನಾಳೆ ದಿವಸ ಹಿಂದೂಗಳನ್ನು ಕಡೆಗಾಣಿಸ್ತಾರೆ ಅಂತ ಒಂದು ಶಬ್ದ ಬರಬಾರ್ದು ಆಚೆ ಕಡೆಗೆ. ಆಗ ನೀವೇ ಉತ್ತರ ಹೇಳಬೇಕಾಗುತ್ತೆ. ನಾಳೆ ದಿವಸ ಅವ್ರು ಬಲಿಷ್ಠ ಆಗುತ್ತೆ. ಮೇಲ್ಜಾತಿಯವರನ್ನು ತುಳಿದು ರಾಜಕಾರಣ ಮಾಡೋದು ಅದು ಸರಿಯಲ್ಲ. ಅದರ
ಅಂತ ಪ್ರಯತ್ನ ಆಗ್ತಿದೆ ಅಂತ ಅನ್ಸುತ್ತಾ? congress ಸರ್ಕಾರದ ಕಡೆಯಿಂದ?
ಪ್ರಯತ್ನ ಆಗ್ತಿದೆ ಅಂತಂದರೆ ಈಗ congress ಲ್ಲಿ ಅಷ್ಟೇ ಮಾಡ್ತಿರೋದು. ಸಕ್ರಿಯವಾದ ರಾಜಕಾರಣ ಮಾಡಬೇಕು ಅಂತಂದರೆ ಕೇಡರ್ ಬೇಸ್ನಲ್ಲಿ ಮಾಡಬೇಕು. ಮಾಸ್ ಬೇಸಲ್ಲಿ ಆಗಿದಾರಲ್ಲ ನೋಡಿ. ಇಂದಿರಾ ಗಾಂಧಿ ಅವರು ಅನುಕಂಪದಲ್ಲಿ ಗೆದ್ದರು, ರಾಜೀವ್ ಗಾಂಧಿ ಅವ್ರು ಗೆದ್ದರು, ನರಸಿಂಹರಾವ್ ಆಮೇಲೆ ಬಂದರು. ಮಾಸ್ ಬೇಸ್ ಎಷ್ಟು ದಿವಸ ಹೋಗ್ತೀರಿ?
ನಾನು ಆಕ್ಚುಲಿ ರಾಜ್ಯದ ಸಚಿವರ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೆ, ಸಿದ್ದರಾಮಯ್ಯನವರ ಭವಿಷ್ಯದ ಬಗ್ಗೆ ಪ್ರಶ್ನೆ ಮಾಡೋಕಿತ್ತು. ಆದ್ರೆ ಮೋದಿ ಅವರ ವಿಚಾರ ಪ್ರಸ್ತಾಪ ಆಗಿದ್ರಿಂದ ನೀವು ಕಳೆದ ಬಾರಿ ಸಂದರ್ಶನದಲ್ಲೂ ಹೇಳಿದ್ರಿ, ಮೋದಿ ಅವರ ವರ್ಚಸ್ಸು ಹಾಗೆ ಅವರ ಈಗಿರುವಂತಹ ಮೇನಿಯಾ ರೀತಿಯಲ್ಲಿ ಏನಿದೆ, ಮೋದಿ ಮೇನಿಯಾ ಅಂತ ಹೇಳಿ ಕರಿತೀವಿ, ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳಿ. ಈಗ ಸಮ್ಮಿಶ್ರ ಸರ್ಕಾರವೇ ಇದ್ರೂ ಕೂಡ, ಅಂದ್ರೆ ಮಿತ್ರಕೂಟದ ಬಲದಿಂದ ರಚನೆ ಆಗಿರುವ ಸರ್ಕಾರ ಇದ್ರೂ ಕೂಡ ಇದು 5 ವರ್ಷ ಗಟ್ಟಿಯಾಗಿರುತ್ತೆ ಅಂತ ಹೇಳಿ ಬಹಳ ಅಚಲವಾಗಿ ಮಾತನಾಡ್ತಿದ್ದಾರೆ ರಾಷ್ಟ್ರೀಯ ಮಟ್ಟದ bjp ಗರು. ಅಚಲವಾಗಿರುತ್ತಾ ಸರ್ಕಾರ?
ನನ್ನ ತಿಳುವಳಿಕೆ ಪ್ರಕಾರವಾಗಿ ಮುಂದಿನ ವರ್ಷದಲ್ಲಿ ಮಾರ್ಚ್ 29ಕ್ಕೆ ಶನಿ ಬದಲಾವಣೆ ಆಗ್ತಾನೆ, ಮೇ 14ಕ್ಕೆ ಗುರು ಬದಲಾವಣೆ ಆಗುತ್ತೆ. ಅದೇ ತಿಂಗಳು ಮೇ 18ರಲ್ಲಿ ರಾಹುಕೇತು ಬದಲಾವಣೆ ಆಗ್ತಾರೆ. ನಾಲ್ಕು ಗ್ರಹಗಳು ಈ ವರ್ಷ 2 ಗ್ರಹಣ 25ನೇ ಇಸ್ವಿಯಲ್ಲಿ, 26ನೇ ಇಸ್ವಿ ಮಾರ್ಚ್ ಒಳಗೆ ಇನ್ನೆರಡು ಗ್ರಹಣ, ಅಂದರೆ ಒಂದೇ ಸಮದ 4 ಗ್ರಹಗಳು. ಇದನ್ನು ದಾಟ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ ತುಂಬ ಕಷ್ಟ ಇದೆ.
ಮೋದಿ ಅವರಿಗೆ ವೈಯಕ್ತಿಕವಾಗಿ
ಇನ್ನೊಂದು, ಈಗ ಮೋದಿಯವರಿಗೆ ಭವಿಷ್ಯ ಯಾಕೆ ಹೇಳಬೇಕು? 25 ತಾರೀಕು ಅವರೇ ಮಾಡಿದಾರಲ್ಲ, 75 ವರ್ಷ ಬಂದರೆ ಬಿಡಬೇಕು ಅಂತ.
75
ಅಥವಾ ಅವ್ರು 25 25 ಹೇಳ್ಕೋಬೇಕು, ಇಲ್ಲ 76 ಬಿಡಬೇಕು.
25 ಅಂತ ಹೇಳ್ಕೊಳಕ್ಕಾಗಲ್ವಲ್ಲ, 75 ಹೇಳ್ಬೇಕು, ಅದು ಬಿಟ್ಕೊಳ್ಬೇಕಾಗತ್ತೆ ಅಷ್ಟೇ. ನೋಡೋಣ ಅವ್ರು ಮುಂದಿನ ಅಡುಗೆ ಏನು ಮಾಡ್ತಾರೆ ಅಂತ ನೋಡೋಣ. ಆದರೆ ಅವರಿದ್ದರೂ ಕೂಡ ಅಷ್ಟು ಸುಲಭ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಭಾರತಕ್ಕೆ ದೊಡ್ಡ ಹೊಡೆತ ಬೀಳೋದಿಲ್ಲ ಅಂದರೆ USA ಇಂದಾನೆ. 10 ಹಲವಾರು ಭಾರತೀಯರು, ಸಾವಿರಾರು ಜನ ವಾಪಸ್ ಬರ್ತಕ್ಕಂಥ ಒಂದು ಸಂದರ್ಭ ಬದುಕು ಬಂದರೆ ಹೆಚ್ಚಿಲ್ಲ.
ಬಟ್ ವಿಶ್ಲೇಷಣೆ ಆಗ್ತಿರೋದು ಮೋದಿ ಟ್ರಂಪ್ ಬಹಳ ಆತ್ಮೀಯರು, ಹೀಗಾಗಿ ದ್ವಿಪಕ್ಷೀಯ ಸ್ವಾಸ್ಥ್ಯ ಇನ್ನೂ ಚೆನ್ನಾಗಾಗತ್ತೆ, ಸಂಬಂಧಗಳು ಸುಧಾರಿಸುತ್ತೆ, ಈ ರೀತಿ ವಿಶ್ಲೇಷಣೆ ಆಗ್ತಾ ಇದೆ. ನೀವು ಉಲ್ಟಾ ಹೇಳ್ತಿದ್ದೀರಿ.
ಅಮ್ಮ, ಒಂದು ಮಾತು ಹೇಳ್ತೀನಿ ಕೇಳಿ, ಒಂದೇ ತಾಯಿಲಿ ಹುಟ್ಟಿದ ಎರಡು ಗಂಡು ಮಕ್ಕಳು ಅಣ್ಣ ತಮ್ಮಂದರು ಅವರೇನೆ ಒಗ್ಗಟ್ಟಾಗಿರೋದು ತುಂಬ ಕಷ್ಟ, ಒಪ್ತೀರಾ?
ನಿಜ ನಿಜ.
ಅಂಥದ್ರಲ್ಲಿ ಇದು ಭಾರತ ದೇಶ ಹಿಂದೂ ರಾಷ್ಟ್ರ ಆಗಿ, ಹಿಂದೂ ಧರ್ಮ, ಹಿಂದೂ ಒಂದು ಜಾತಿ ಅಲ್ಲ, ಆ ಧರ್ಮದ ನಿಂತಿರೋ ದೇಶದಲ್ಲಿ ಟ್ರಂಪ್ ಅವ್ರು ನಿಮ್ಗೆ ಎಷ್ಟು ಸಹಕಾರ ಕೊಡ್ತಾರೆ ಅಂತ ಆಯಿತು.
ಹ್ಮ್
ಇಡೀ ಅಮೆರಿಕಲ್ಲಿ ನೋಡಿ, ನಾನು ಟ್ರಂಪ್ ಕ್ಯಾಬಿನೆಟ್ ನೋಡಿ, ಎಲ್ಲ ಭಾರತೀಯರೇ. ಅದೇ ಅವ್ರಿಗೆ ಒಂದು ಕಾರಣ. ಭಾರತೀಯರು ಬುದ್ಧಿವಂತರು, ಎಲ್ಲ ನೆಲೆಸ್ಬಿಟ್ಟಿದ್ದಾರೆ, ಅಮೆರಿಕನರ ಜಾಗ ಇಲ್ಲ, ಅವ್ರು ಎಲ್ಲೂ ಬರೋಕ್ಕಾಗಲ್ಲ ಅಂತ ಹೇಳಿ ಆ ಕಾರಣ ತಗೊಂಡು ಹೋಗ್ತಾ ಇರೋದು ಅವರು. ಅದರಿಂದ ಹೇಗೆ ಅವರು ಹೇಗೆ ತಡ್ಕೋತಾರೆ, ಹೇಗೆ ಸ್ನೇಹ ಅಭಿವೃದ್ಧಿ ಆಗುತ್ತೆ? ನಮಗೆ ನಿಮ್ಗೆ ಹೇಳ್ಬೋದು, ಭಾಳ ಭಾಳ ಫ್ರೆಂಡ್ಸ್ USA India ಅಂತ ಹೇಳ್ಬೋದು, ಹೇಳಲಿಕ್ಕೆ ಚೆನ್ನಾಗಾಗುತ್ತೆ. ಆದರೆ ಒಳಗಡೆ ನೋಡಿದಾಗಲೇ ಅದು ಗೊತ್ತು ಅಷ್ಟೇನೆ. ಒಳಗಿನ ಹುಳುಕು ಆಚೆ ಬಂದಾಗ ನಿಮಗೆ ಗೊತ್ತಾಗುತ್ತೆ.
ಹ್ಮ್
ಹುಳುಕನ್ನು ಮುಚ್ಚಿಟ್ಕೊಂಡ್ರೆ ಅದಕ್ಕೆ ಯಾರು ಹೊಣೆ? ಅದಕ್ಕೆ
ವಿರೋಧ ಪಕ್ಷಗಳ ಆರೋಪವೋ ಅಥವಾ ಕಾಕತಾಳೀಯವಾಗಿ ಅಂಥ ಘಟನೆ ಆಗ್ತಾ ಇದೆಯೋ? ನಾವು ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಗಮನಿಸಿದ್ವಿ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಆಗೋಯ್ತು. ಮೊನ್ನೆ ಮೊನ್ನೆ ಆಂದೋಲನ ಶ್ರೀಗಳ ಮೇಲೆ ಹತ್ಯೆಗೆ ಸಂಚು ರೂಪಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳೋಕ್ ಬಂತು. ಪ್ರಿಯಾಂಕ್ ಖರ್ಗೆ ಅವ್ರ ಪಾತ್ರ ಇದೆ ಅದರಲ್ಲಿ ಅನ್ನೋ ಆರೋಪ ಕೂಡ. ಅಂದ್ರೆ ಡೆಲಿಬರೇಟ್ ಆಗಿ ಹಿಂದೂ ವಿರೋಧಿ ಸರ್ಕಾರ, congress ಪಕ್ಷವೇ ಹಿಂದೂ ವಿರೋಧಿ ಅಂತ ಹೇಳಿ ವಿರೋಧ ಪಕ್ಷಗಳು ಅದನ್ನ ತೋರಿಸೋ ಪ್ರಯತ್ನ ಮಾಡಿದ ಹಾಗೆ ಕಾಕತಾಳೀಯವಾಗಿ ಘಟನೆಗಳಾಗ್ತಾ ಇರೋದು. ಇದು congress ಸರ್ಕಾರಕ್ಕೆ ಮುಜುಗರನ ಅಥವಾ ಆಪತ್ತ, ಅಥವಾ ಇದರಿಂದ ಏನು ಪರಿಣಾಮ ಬೀರೋದಿಲ್ವಾ ಸರ್ಕಾರಕ್ಕೆ ಅಂತ ಹೇಳಿ?
ಆಪತ್ತು 22 ನೋಡಿದಿರಲ್ಲ,
ಹ್ಮ್
ಮಹಾರಾಷ್ಟ್ರ ಸೋತೋಗ್ಬಿಟ್ರು, ಹರಿಯಾಣ ಸೋತೋಗ್ಬಿಟ್ರು. ಕೇವಲ ಹಿಂದೂಗಳು 40% 60% ಇದ್ದರೂ ಕೂಡ OBCಗಳು ಅವರು ಇವರೆಲ್ಲ ಸೇರಿದ್ರೆ ನಿಮಗೆ ಒಂದು 60% ಇದೆ. ಅವರನ್ನು ಓಲೈಸೋ ತಂತ್ರವೇ ಬರೀ ಯಾವ ಪಕ್ಷಕ್ಕೂ ಆಗಬಾರ್ದು. ಅದನ್ನು ಈಗಾಗಲೇ ಬೇಕಾದಷ್ಟು ಬೆನಿಫಿಟ್ಗಳು ಕೊಟ್ಟಿದ್ದಾರೆ ಅವರಿಗೆ, ಏನು ಕಡಿಮೆ ಏನಾಗಿಲ್ಲ. ಎಲ್ಲೋ ಒಂದು ಕಡೆ ನೀವು ಈ OBCಗಳು, ಕೆಳಮಟ್ಟದವರು, ಮುಸ್ಲಿಮರು, ಕ್ರಿಶ್ಚಿಯನ್ಸ್ ಎಲ್ಲರನ್ನ ಒಂದು ಕಡೆ ಒಟ್ಟು ಮಾಡಕ್ಕೆ ಹೋಗಿ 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 ನಾಳೆ ದಿವಸ ಹಿಂದೂಗಳನ್ನು ಕಡೆಗಾಣಿಸ್ತಾರೆ ಅಂತ ಅವ್ರ ಶಬ್ದ ಬರಬಾರ್ದು ಆಚೆ ಕಡೆಗೆ.
ಹ್ಮ್
ಆಗ ನೀವೇ ಉತ್ತರ ಹೇಳಬೇಕಾಗುತ್ತೆ. ನಾಳೆ ದಿವಸ ಅವ್ರು ಬಲಿಷ್ಠರಾಗುತ್ತೆ. ಮೇಲ್ಜಾತಿಯವರನ್ನ ತುಳಿದು ರಾಜಕಾರಣ ಮಾಡೋದು ಅದು ಸರಿಯಲ್ಲ. ಅದರ
ಅಂತ ಪ್ರಯತ್ನ ಆಗ್ತಿದೆ ಅಂತ ಅನ್ಸುತ್ತಾ congress ಸರ್ಕಾರದ ಕಡೆಯಿಂದ?
ಪ್ರಯತ್ನ ಆಗ್ತಿದೆ ಅಂತಂದ್ರೆ ಈಗ congress ಅಲ್ಲಿ ಅಷ್ಟೇ ಮಾಡ್ತಿರೋದು. ಸಕ್ರಿಯವಾದ ರಾಜಕಾರಣ ಮಾಡಬೇಕು ಅಂತಂದ್ರೆ ಕೇಡರ್ ಬೇಸ್ನಲ್ಲಿ ಮಾಡಬೇಕು. ಮಾಸ್ ಬೇಸಲ್ಲಿ ಆಗಿದಾರಲ್ಲ ನೋಡಿ. ಇಂದಿರಾ ಗಾಂಧಿ ಅವರು ಅನುಕಂಪದಲ್ಲಿ ಗೆದ್ದರು, ರಾಜೀವ್ ಗಾಂಧಿ ಅವ್ರು ಗೆದ್ದರು, ನರಸಿಂಹರಾವ್ ಆಮೇಲೆ ಬಂದರು. ಮಾಸ್ ಬೇಸ್ ಎಷ್ಟು ದಿವಸ ಹೋಗ್ತೀರಿ?
ನಾನು ಆಕ್ಚುಲಿ ರಾಜ್ಯದ ಸಚಿವರ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೆ, ಸಿದ್ದರಾಮಯ್ಯನವರ ಭವಿಷ್ಯದ ಬಗ್ಗೆ ಪ್ರಶ್ನೆ ಮಾಡೋಕಿತ್ತು. ಆದ್ರೆ ಮೋದಿ ಅವರ ವಿಚಾರ ಪ್ರಸ್ತಾಪ ಆಗಿದ್ರಿಂದ ನೀವು ಕಳೆದ ಬಾರಿ ಸಂದರ್ಶನದಲ್ಲೂ ಹೇಳಿದ್ರಿ, ಮೋದಿ ಅವರ ವರ್ಚಸ್ಸು ಹಾಗೆ ಅವರ ಈಗಿರುವಂತಹ ಮೇನಿಯಾ ರೀತಿಯಲ್ಲಿ ಏನಿದೆ, ಮೋದಿ ಮೇನಿಯಾ ಅಂತ ಹೇಳಿ ಕರಿತೀವಿ, ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳಿ. ಈಗ ಸಮ್ಮಿಶ್ರ ಸರ್ಕಾರವೇ ಇದ್ರೂ ಕೂಡ, ಅಂದ್ರೆ ಮಿತ್ರಕೂಟದ ಬಲದಿಂದ ರಚನೆ ಆಗಿರುವ ಸರ್ಕಾರ ಇದ್ರೂ ಕೂಡ ಇದು 5 ವರ್ಷ ಗಟ್ಟಿಯಾಗಿರುತ್ತೆ ಅಂತ ಹೇಳಿ ಬಹಳ ಅಚಲವಾಗಿ ಮಾತನಾಡ್ತಿದ್ದಾರೆ ರಾಷ್ಟ್ರೀಯ ಮಟ್ಟದ bjp ಗರು. ಅಚಲವಾಗಿರುತ್ತಾ ಸರ್ಕಾರ?
ನನ್ನ ತಿಳುವಳಿಕೆ ಪ್ರಕಾರವಾಗಿ ಮುಂದಿನ ವರ್ಷದಲ್ಲಿ ಮಾರ್ಚ್ 29ಕ್ಕೆ ಶನಿ ಬದಲಾವಣೆ ಆಗ್ತಾನೆ, ಮೇ 14ಕ್ಕೆ ಗುರು ಬದಲಾವಣೆ ಆಗುತ್ತೆ. ಅದೇ ತಿಂಗಳು ಮೇ 18ರಲ್ಲಿ ರಾಹುಕೇತು ಬದಲಾವಣೆ ಆಗ್ತಾರೆ. ನಾಲ್ಕು ಗ್ರಹಗಳು ಈ ವರ್ಷ 2 ಗ್ರಹಣ 25ನೇ ಇಸ್ವಿಯಲ್ಲಿ, 26ನೇ ಇಸ್ವಿ ಮಾರ್ಚ್ ಒಳಗೆ ಇನ್ನೆರಡು ಗ್ರಹಣ, ಅಂದರೆ ಒಂದೇ ಸಮದ 4 ಗ್ರಹಗಳು. ಇದನ್ನು ದಾಟ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ.
ಮೋದಿ ಅವರಿಗೆ ವೈಯಕ್ತಿಕವಾಗಿ
ಇನ್ನೊಂದು, ಈಗ ಮೋದಿಯವ್ರಿಗೆ ಭವಿಷ್ಯ ಯಾಕೆ ಹೇಳಬೇಕು? 25 ತಾರೀಕು ಅವರೇ ಮಾಡಿದಾರಲ್ಲ, 75 ವರ್ಷ ಬಂದರೆ ಬಿಡಬೇಕು ಅಂತ.
75 ರೂಲ್ಸ್.
ಅಥವಾ ಅವ್ರು 25 25 ಹೇಳ್ಕೋಬೇಕು, ಇಲ್ಲ 76 ಬಿಡಬೇಕು. 25 ಅಂತ ಹೇಳ್ಕೊಳಕ್ಕಾಗಲ್ವಲ್ಲ, 75 ಹೇಳ್ಬೇಕು, ಅವ್ರು ಬಿಟ್ಕೊಳ್ಬೇಕಾಗತ್ತೆ ಅಷ್ಟೇ. ನೋಡೋಣ ಅವ್ರು ಮುಂದಿನ ಅಡುಗೆ ಏನು ಮಾಡ್ತಾರೆ ಅಂತ ನೋಡೋಣ. ಆದರೆ ಅವರಿದ್ದರೂ ಕೂಡ ಅಷ್ಟು ಸುಲಭ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಭಾರತಕ್ಕೆ ದೊಡ್ಡ ಹೊಡೆತ ಬೀಳೋದಿಲ್ಲ ಅಂದರೆ USA ಇಂದಾನೆ. 10 ಹಲವಾರು ಭಾರತೀಯರು, ಸಾವಿರಾರು ಜನ ವಾಪಸ್ ಬರ್ತಕ್ಕಂಥ ಒಂದು ಸಂದರ್ಭ ಬದುಕು ಬಂದರೆ ಹೆಚ್ಚಿಲ್ಲ.
ಬಟ್ ವಿಶ್ಲೇಷಣೆ ಆಗ್ತಿರೋದು ಮೋದಿ ಟ್ರಂಪ್ ಬಹಳ ಆತ್ಮೀಯರು, ಹೀಗಾಗಿ ದ್ವಿಪಕ್ಷೀಯ ಆ ಸ್ವಾಸ್ಥ್ಯ ಇನ್ನೂ ಚೆನ್ನಾಗಾಗತ್ತೆ, ಸಂಬಂಧಗಳು ಸುಧಾರಿಸುತ್ತೆ, ಈ ರೀತಿ ವಿಶ್ಲೇಷಣೆ ಆಗ್ತಾ ಇದೆ. ನೀವು ಉಲ್ಟಾ ಹೇಳ್ತಿದ್ದೀರಿ.
ಅಮ್ಮ, ಒಂದು ಮಾತು ಹೇಳ್ತೀನಿ ಕೇಳಿ. ಒಂದೇ ತಾಯಿಲಿ ಹುಟ್ಟಿದ 2 ಗಂಡು ಮಕ್ಕಳು ಅಣ್ಣ ತಮ್ಮಂದರು ಅವರೇನೆ ಒಗ್ಗಟ್ಟಾಗಿರೋದು ತುಂಬ ಕಷ್ಟ, ಒಪ್ತೀರಾ?
ನಿಜ ನಿಜ.
ಅಂಥದ್ರಲ್ಲಿ ಇದು ಭಾರತ ದೇಶ ಹಿಂದೂ ರಾಷ್ಟ್ರ ಆಗಿ, ಹಿಂದೂ ಧರ್ಮ, ಹಿಂದೂ ಒಂದು ಜಾತಿಯಲ್ಲ, ಆ ಧರ್ಮದ ನಿಂತಿರೋ ದೇಶದಲ್ಲಿ ಟ್ರಂಪ್ ಅವ್ರಿಗೆ ಎಷ್ಟು ಸಹಕಾರ ಕೊಡ್ತಾರೆ ಅಂತ ಆಯಿತು. ಇಡೀ ಅಮೆರಿಕಲ್ಲಿ ನೋಡಿ, ನಾನು ಟ್ರಂಪ್ ಕ್ಯಾಬಿನೆಟ್ ನೋಡಿ, ಎಲ್ಲ ಭಾರತೀಯರೇ. ಅದೇ ಅವ್ರಿಗೆ ಒಂದು ಕಾರಣ.
ಭಾರತೀಯರು ಬುದ್ಧಿವಂತರು ಎಲ್ಲ ನೆಲೆಸ್ಬಿಟ್ಟಿದ್ದಾರೆ, ಅಮೆರಿಕನರ ಜಾಗ ಇಲ್ಲ, ಅವ್ರು ಎಲ್ಲೂ ಬರೋಕ್ಕಾಗಲ್ಲ ಅಂತ ಹೇಳಿ ಆ ಕಾರಣ ತಗೊಂಡು ಹೋಗ್ತಾ ಇರೋದು ಅವರು. ಅದರಿಂದ ಹೇಗೆ ಅವರು ಹೇಗೆ ತಡ್ಕೋತಾರೆ, ಹೇಗೆ ಸ್ನೇಹ ಅಭಿವೃದ್ಧಿ ಆಗುತ್ತೆ? ನಮಗೆ ನಿಮ್ಗೆ ಹೇಳ್ಬೋದು, ಭಾಳ ಭಾಳ ಫ್ರೆಂಡ್ಸ್ USA India ಅಂತ ಹೇಳ್ಬೋದು, ಹೇಳಲಿಕ್ಕೆ ಚೆನ್ನಾಗಾಗುತ್ತೆ. ಆದರೆ ಒಳಗಡೆ ನೋಡಿದಾಗಲೇ ಅದು ಗೊತ್ತು ಅಷ್ಟೇನೆ. ಒಳಗಿನ ಹುಳುಕು ಆಚೆ ಬಂದ ನಿಮಗೆ ಗೊತ್ತಾಗುತ್ತೆ.
ಹ್ಮ್.
ಹುಳುಕನ್ನು ಮುಚ್ಚಿಟ್ಕೊಂಡ್ರೆ ಅದಕ್ಕೆ ಯಾರು ಹೊಣೆ ಅದಕ್ಕೆ?